Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪವನ್ ಆಳ್ವಾರ್. ರಾಜ್ಯದ ಪ್ರಮುಖ ಕಾರಾಗೃಹಗಳಲ್ಲಿ ಒಂದಾದ ಪರಪ್ಪನ ಅಗ್ರಹಾರ ಮತ್ತೆ ಸುದ್ದಿಯಲ್ಲಿದೆ. ಜೈಲಿನೊಳಗೆ ಸೌಲಭ್ಯಗಳ ಹಂಚಿಕೆಯಲ್ಲಿ ತಾರತಮ್ಯ ನಡೀತಿದೆ ಎಂಬ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಒಂದೆಡೆ ಕೆಲ ಕೈದಿಗಳು ಮೂಲಭೂತ ಸೌಕರ್ಯಗಳಿಗೂ ವಂಚಿತರಾಗಿದ್ರೆ, ಮತ್ತೊಂದೆಡೆ ಕೆಲವರು ಆರಾಮದ ಜೀವನ ನಡೆಸುತ್ತಿದ್ದಾರೆ ಎಂಬ ಆರೋಪ ಕಾನೂನು ವ್ಯವಸ್ಥೆಯ ಮೇಲೆ ಪ್ರಶ್ನೆ ಎತ್ತುವಂತೆ ಮಾಡಿದೆ. ಎಸ್, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮತ್ತೊಮ್ಮೆ ಮೊಬೈಲ್ ಫೋನ್ಗಳ ರಿಂಗಣ ಕೇಳಿಬಂದಿದೆ. ಈ ಜೈಲು ನಟ ದರ್ಶನ್ಗೆ ಮಾತ್ರ ಸೆರೆಮನೆಯಾಗಿದ್ದು, ಇತರ ಕೈದಿಗಳಿಗೆ ಅರಮನೆಯಂತಾಗಿದೆ ಎಂಬ ಗಂಭೀರ ಆರೋಪವೊಂದು ಕೇಳಿಬರ್ತಿದೆ. ಜೈಲಿನೊಳಗಿನ ಪರಿಸ್ಥಿತಿ ನೋಡಿದ್ರೆ darshan ಕಣ್ಣಿಗೆ ಸುಣ್ಣ, ಬೇರೆ ಕೈದಿಗಳ ಕಣ್ಣಿಗೆ ಬೆಣ್ಣೆ ಎಂಬಂತಹ ತಾರತಮ್ಯ ಎದ್ದು ಕಾಣ್ತಿದೆ. ಪ್ರಸ್ತುತ ಕೊಲೆ ಆರೋಪದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ನಟ darshan ಜೈಲಿನಲ್ಲಿ ಒಂದು ಹಾಸಿಗೆ ಮತ್ತು ದಿಂಬಿಗಾಗಿ ಪರದಾಡ್ತಿದ್ದಾರೆ. ದರ್ಶನ್ಗೆ ಟಿವಿ ಇಲ್ಲ, ವಾಕಿಂಗ್ ಮಾಡಲು ಅವಕಾಶ ಇಲ್ಲ, ಹಾಸಿಗೆ ಅಥವಾ ದಿಂಬು ಸಹ ಒದಗಿಸಲಾಗಿಲ್ಲ. ಮೂಲಭೂತ ಸೌಕರ್ಯಗಳಿಗೂ darshan ಕೋರ್ಟ್ ಮೆಟ್ಟಿಲು ಕೂಡ ಏರಿದ್ದಾರೆ. ಆದರೆ ಇದೇ ಜೈಲಿನಲ್ಲಿ ಕೆಲ ಕೈದಿಗಳು ಆರಾಮವಾಗಿ ಜೀವನ ನಡೆಸುತ್ತಿದ್ದಾರೆ ಎಂಬ ಸುದ್ದಿ ಕೇಳ್ತಿದೆ. ರಾಜ್ಯದ ಕುಖ್ಯಾತ ಸರಣಿ ಅತ್ಯಾಚಾರಿ ಕಾಮುಕ umesh reddy ಜೈಲಿನೊಳಗೆ ಬಿಂದಾಸಾಗಿ ಮೊಬೈಲ್ ಫೋನ್ನಲ್ಲಿ ಸಂಭಾಷಣೆ ನಡೆಸುತ್ತಿದ್ದಾನಂತೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದ ಎರಡರ ಅವಧಿಯಲ್ಲಿ ಸುಮಾರು ಇಪ್ಪತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿ ಅದರಲ್ಲಿ ಹದಿನೆಂಟು ಮಂದಿಯನ್ನ ನಿರ್ದಯವಾಗಿ ಕೊಲೆ ಮಾಡಿದ್ದ umesh reddy ಈಗ ಜೈಲಿನಲ್ಲಿ ಐಷಾರಾಮಿ ಜೀವನ ಶೈಲಿಯನ್ನ ಅನುಭವಿಸ್ತಿದ್ದಾನೆ. ಸದಾ ಕೈಯಲ್ಲಿ ಮೊಬೈಲ್, ಕೊಠಡಿಯಲ್ಲಿ ಟಿವಿ ಸೌಲಭ್ಯ ಕೂಡ ಪಡೆದಿದ್ದಾನೆ. ಅದೇ ರೀತಿ ರಮ್ಯಾರಾವ್ ಗೋಲ್ಡ್ ಕೇಸ್ ಆರೋಪಿ ತರುಣ್ ಕೊಂಡೂರು ಕೂಡ ನ್ಯಾಯಾಂಗ ಬಂಧನದಲ್ಲಿದ್ದು ಬಿಂದಾಸಾಗಿ ಮೊಬೈಲ್ ಬಳಸ್ತಿದ್ದಾರೆ. ಅವನ ಸೆಲ್ನಲ್ಲಿ ಊಟ ತಿಂಡಿ ಮಾಡಿಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇದೆಯಂತೆ. ಟಿವಿ, ಫ್ಯಾನ್ ಮತ್ತು ಇಂಟರ್ನೆಟ್ ಸೌಲಭ್ಯಗಳೂ ಇದೆಯಂತೆ. ಒಂದೆಡೆ ನಟ ದರ್ಶನ್ಗೆ ಮೂಲಭೂತ ಸೌಕರ್ಯಗಳಿಗೂ ಕೊರತೆಯಾಗಿದ್ರೆ, ಇನ್ನೊಂದೆಡೆ ಇಂತಹ ಗಂಭೀರ ಅಪರಾಧಗಳ ಆರೋಪಿಗಳು ಜೈಲಿನಲ್ಲಿ ರಾಜರಂತೆ ಬದುಕುತ್ತಿರೋದು ವಿಪರ್ಯಾಸ. ಜೈಲಿನ ನಿಯಮಗಳು ಎಲ್ಲರಿಗೂ ಸಮಾನವಾಗಿ ಅನ್ವಯವಾಗ್ತಿಲ್ಲ ಎಂಬ ಪ್ರಶ್ನೆ ಮೂಡಿದೆ. ಕೈದಿಗಳು ಮೊಬೈಲ್ ಬಳಸುತ್ತಿರುವ ವಿಡಿಯೋಗಳು ಲಭ್ಯವಾಗಿವೆ. ಅದೇನ್ ಮಾಡ್ತಿದೆಯೋ ರಾಜ್ಯ ಸರ್ಕಾರ, ಅದೇನ್ ಮಾಡ್ತಿದೆಯೋ ಪರಪ್ಪನ ಅಗ್ರಹಾರ ಜೈಲಿನ ವ್ಯವಸ್ಥೆ ತಿಳಿತಿಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಒರೆಸೋ ಈ ಪ್ರಯತ್ನ ದಯವಿಟ್ಟು ನಿಲ್ಬೇಕು. ಎಲ್ಲ ಕೈದಿಗಳು ಸಮಾನರು. ಜೈಲು ಅನ್ನೋದು ಒಂದು ತಪ್ಪಿನ ಅರಿವಾಗೋ ಜಾಗವಾಗಬೇಕೇ ಹೊರತು ಐಷಾರಾಮಿ ಜೀವನವಾಗೋ ಅರಮನೆ ಆಗ್ಬಾರ್ದು ಅನ್ನೋದು ನಮ್ಮ ಅಭಿಲಾಷೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೀವು ನೋಡ್ತಾ ಇದ್ದೀರಾ BB News Kannada.